ಜನರು ನಿರೀಕ್ಷೆಯಲ್ಲಿದ್ದಾರೆ. ಯಾಕೆಂದರೆ ಒಂದು ವಿಭಿನ್ನ ಗಾಳಿಪಟ ನೋಡಲಿಕ್ಕೆ ಎಲ್ಲಿಯೂ ಅವಕಾಶ ಸಿಗೋದಿಲ್ಲ ನಮ್ಮ ಕರ್ನಾಟಕದಲ್ಲಿ, ಇವನ್ ಬೆಂಗಳೂರಲ್ಲಿ ಕೂಡ ಇಲ್ಲ. ಆ ಕಾರಣ ಮಂಗಳೂರಿನಲ್ಲಿ ಇಂಟರ್ನ್ಯಾಷನಲ್ Kite fest ಜನರು ಕಾಯ್ತಾ ಇರ್ತಾರೆ. ಇವತ್ತು ಫುಲ್ ಎಂಜಾಯ್ ಮಾಡ್ತಿದ್ರೆ ನಾಳೆ ತುಂಬ ಜನರು ಎಂಜಾಯ್ ಮಾಡ್ಬೋದು, ಖುಷಿ ಸಿಗ್ಬೋದು.
ನಾವು ಪ್ರಕೃತಿಯೊಂದಿಗೆ ಬೆರೆಯುವ ಒಂದು ಉತ್ಸವ ಅದು. ಇಂಥ ಒಂದು ಬೀಚಲ್ಲಿ ಹೀಗೆ ಒಂದು ಅವಕಾಶ ಇದು ಸಿಗುವುದಿಲ್ಲ. ಇಷ್ಟು ಒಳ್ಳೆಯ ಗಾಳಿ, ಇಷ್ಟು ಚಂದದ ಒಂದು ಸಮುದ್ರ ತೀರ, ಈ ಸಂತೋಷದಿಂದ ಇರುವಂಥ ಜನರು, ಅವರನ್ನು ನೋಡುವಾಗಲೇ, ಒಬ್ಬನ ಸಂತೋಷ ನೋಡುವಾಗ ನಮ್ಮ ಸಂತೋಷ ಜಾಸ್ತಿ ಆಗ್ತದಲ್ಲ.
ಇಲ್ಲಿ ಸಾಮಾನ್ಯವಾಗಿ ಗಾಳಿಪಟಗಳಿಗಿಂತ ಈ ಏರೋಫೈಲ್ ಅಂದರೆ ಗಾಳಿ ತುಂಬುವ ಹಾರಿಪಟಗಳು ವಿಶೇಷ. ಇದು ಸ್ವೀಡನ್, ಇಂಡೋನೇಷ್ಯಾ, ಮಲೇಷ್ಯಾದವರಿಗೆ. ಇದು ಮಂಗಳೂರಿಗೆ ಹೊಸ್ತು. ಗುಜರಾತ್, ರಾಜಸ್ಥಾನದಲ್ಲಿ ಎಲ್ಲೋ ಇಂಟರ್ನ್ಯಾಷನಲ್ Kite festival ಬರ್ತಿದ್ರು, ಮಂಗಳೂರಿಗೆ ಇದು ಹೊಸ್ತು. ಮತ್ತು ಇಲ್ಲಿ ಸಾಮೂಹಿಕವಾಗಿ ಎಲ್ಲರೂ ಸೌಹಾರ್ದತೆವಾಗಿ ಭಾವೈಕ್ಯತೆ ರೂಪದಲ್ಲಿ ಇಲ್ಲಿ ಜಾತಿ, ಧರ್ಮ, ಪಕ್ಷ, ಮಕ್ಕಳಿಂದ ಹಿಡಿದು ಮುದುಕರವರೆಗೆ ಎಲ್ಲರೂ ಇವತ್ತು ಎಂಜಾಯ್ ಮಾಡ್ತಾರೆ. ಒಂದು ಕಡೆ ಐಸ್ ಕ್ರೀಮ್, ಒಂದು ಕಡೆ ಗಾಳಿಪಟ, ಈ ಎಂಜಾಯ್ ಮಾಡುವ ಸಂಭ್ರಮ ಉಂಟು, ಇಲ್ಲಿ ಮಾತ್ರ ಸಿಗುವಂಥದ್ದು.
ನನಗೆ ತುಂಬ ಖುಷಿ ಆಗ್ತಾ ಉಂಟು, because as a kid ನಾವೆಲ್ಲ ಬ- ಗಾಳಿಪಟ ಹಾರಿಸಬೇಕು ಅಂತ ಇರ್ತೇವೆ, ಬಟ್ ಅಪರ್ಚುನಿಟಿ ಸಿಕ್ಕಿರುವುದಿಲ್ಲ ಅಥವಾ ನಾವು ಮಾಡಿದ ಕೈಟೆಲ್ಲ ಹಾರಿರುವುದಿಲ್ಲ ಅಂತ ಸಿಚುವೇಶನ್. ಸೊ ಈಗ ಇಷ್ಟು ಸಕ್ಸಸ್ಫುಲ್ಲಿ ಕೈಟ್ಸ್ ಆಕಾಶದಲ್ಲಿ ಹಾರೋದನ್ನು ನೋಡಲಿಕ್ಕೆ ತುಂಬ ಖುಷಿ ಆಗ್ತಾ ಉಂಟು. ಅಂದರೆ ನಾನು ಡಿಫ್ರೆಂಟ್ ಡಿಫ್ರೆಂಟ್ ಕೈಟ್ಸ್ ಬಗ್ಗೆ ಕೇಳಿದೆ, ತುಂಬ ಬೇರೆ ಬೇರೆ ಕಂಟ್ರೀಸಿಂದ ಬಂದಿದ್ದಾರೆ. ಮತ್ತು ಈಗ ಜಸ್ಟ್ ನಾವು ನಾನು ಆ, ಒಂದು ಗುಜರಾತಿಂದ ಬಂದವರ Kite ಬಗ್ಗೆ ಕೇಳಿದೆ. ಅವ್ರದ್ದು ಟೈಗರ್ ಉಂಟಂತೆ, ಮತ್ತು ಅಲ್ಲಿ ಒಂದು ಲಿಫ್ಟರ್ ಉಂಟಂತೆ. ಅಂದರೆ ಈಗ ನಾವು ನಾರ್ಮಲಿ ನಾವು ನೋಡಿರೋದು Kite ಶೇಪ್ ಇದ್ದು Kite, ಬಟ್ ಇದೆಲ್ಲ ಅದಕ್ಕೊಂದು ಲಿಫ್ಟರ್ ಇರ್ತದಂತೆ, ಅದು ಮೇಲೆ ಹೋದರೆ ಇದು ಹಾರ್ತದಂತೆ, ಹಾಗೆಲ್ಲ ಹೇಳಿದರು.
ಕ ಇದರೊಂದಿಗೆ ಇದನ್ನು ಹಾರಿಸ್ತಾ ಹಾರಿಸ್ತಾ ನಾವು ಮಕ್ಕಳಾಗುವ ಒಂದು ಮನೋಭಾವನೆ ನಮ್ಮ ಹತ್ರ ಉಳಿಬೇಕು. ನಾವು ಇಲ್ಲ ಮಕ್ಕಳೆಲ್ಲ ನಾವು ಸೀರಿಯಸ್ ಆಗಿ ದೊಡ್ಡವರಾಗಿದೆ ಹಾಗಾಗಬಾರ್ದು. ನಾವು ರಿವರ್ಸ್ ಗೇರ್ ಹಾಕಬೇಕು. ನಾವು ಒಮ್ಮೊಮ್ಮೆ ಹಿಂದೆ ಬಾಲ್ಯಕ್ಕೆ ಹೋಗ್ಬೇಕು. ನೀವು ತಿರುಗ್ತಾ ಇದ್ರೆ ಗೊತ್ತಾಗ್ತದೆ ನಿಮಗೆ ಎಷ್ಟು ಜನ ಅಜ್ಜಂದಿರೆಲ್ಲ ಅವ್ರ ಮೊ ಮೊಮ್ಮಕ್ಕಳನ್ನು ಕರ್ಕೊಂಬಂದು ಯಾವ ರೀತಿ ಎಲ್ಲ ಅವರು ಅವರ ಪ್ರಾಯ ವಯಸ್ಸನ್ನೆಲ್ಲ ಮರೆತು ಬಿಡ್ತಾರೆ. ಅದನ್ನು ನೋಡುವ ನೋಡೋದೇ ಒಂದು ಆನಂದ. ನಮ್ಮ ಉದ್ದೇಶ ಅದುವೇ, ಎಲ್ರಿಗೂ ಆ ಒಂದು ರಿವರ್ಸ್ ಗೇರ್ನ ಅವಕಾಶ ಸಿಗಬೇಕು ಅನ್ನೋದು ನಮ್ಮ ಉದ್ದೇಶ.
ಫಸ್ಟು ನಾವು ಎರಡು ಸಾವಿರದ ಆರರಲ್ಲಿ ಮಾಡುವಾಗಲೇ ಬೀಚಲ್ಲಿ ಒಂದು ಲಕ್ಷ ಜನ ಸೇರಿತ್ತು ಎರಡು ಸಾವಿರದ ಆರರಲ್ಲಿ. ನಾಳೆ ಅಂತೂ ಒಂದು ಲಕ್ಷ ಜಾಸ್ತಿ ಜನ ಬರ್ಬೋದು. ಅಂದರೆ ಇವತ್ತಿನ ಪ್ರಚಾರ ಆಗಿ ನಾಳೆ ಇನ್ನೂ ಜನರು, ಭಾನುವಾರ ಅಂತೂ ಬೀಚಲ್ಲಿ ಎಲ್ಲರೂ ಇಲ್ಲದ್ರೂ ಒಂದು ಹತ್ತು ಸಾವಿರ ಜನ ಮಿನಿಮಮ್ ಇರ್ತಾರೆ. ಇಂಥದ್ದು ನೋಡಿ, ಒಳ್ಳೆಯ ಫುಡ್ ಫೆಸ್ಟಿವಲ್ ಇದೆ, ಬೇರೆ ಬೇರೆ ಮಕ್ಕಳಿಗೆ ಎಂಟರ್ಟೈನ್ಮೆಂಟ್ ಇದೆ. ಆದ ಕಾರಣ ಫ್ಯಾಮಿಲಿ ಸಮೇತ ಒಂದು ನೀರಿನಲ್ಲಿ ಆಟ ಆಡಲಿಕ್ಕೆ ಒಂದು ಅವಕಾಶ ಇಟ್ಕೊಂಡು ಎಲ್ಲವನ್ನು ಎಂಜಾಯ್ ಮಾಡಲಿಕ್ಕೆ ಬರ್ತಾ ಇದ್ದಾರೆ.
ಒಂದು ಯಾವ ಒಂದು ಕಮರ್ಷಿಯಲ್ ಇಂಟ್ರೆಸ್ಟ್ ಇಲ್ಲದೆ ಶುರು ಮಾಡಿದ ನಮ್ಮ ಹವ್ಯಾಸ ಅದು. ನಾವು ಟ್ರೆಕ್ಕಿಂಗ್ಗೆ ಹೋಗ್ತಿದ್ವಿ. ಟ್ರೆಕ್ಕಿಂಗ್ ಹೋದವರು ನಮ್ಮಲ್ಲಿ ಒಬ್ಬರಿಗೆ ಗಾಳಿಪಟದ ಹುಚ್ಚಿತ್ತು. ಅದನ್ನು ಅವ್ರು ಎಲ್ಲರಿಗೆ ಅಂಟಿಸಿಕೊಟ್ರು. ಅಂಟು ರೋಗ ನಮ್ಗೆಲ್ಲರಿಗೆ ಬಂತು. ಅನಂತರ ನಮ್ಗೆ ಅನಿಸಿತು ಇದು ತುಂಬ ಖುಷಿ ಆಗ್ತದೆ. ಯಾಕಂದರೆ ನಾವು ಟೋಟಲ್ ಹೊರಾಂಗಣದಲ್ಲಿರುವುದಲ್ವ, ಈ ಗಾಳಿ, ಈ ಪ್ರಕೃತಿ ಇಲ್ಲದ್ರೆ ನಮಗೆ ಅರ್ಥವೇ ಆಗೋದಿಲ್ಲ. ಗಾಳಿಯ ಸಂಜೆ ಯಾವ ದಿಕ್ಕಿಂದ ಬರ್ತದೆ, ಬೆಳಗ್ಗೆ ಹೇಗೆ ಇರ್ತದೆ, ಯಾವ ತಿಂಗಳಲ್ಲಿ ಹೇಗಿರ್ತದೆ, ಅಂದ್ರೆ ಇದು ಪ್ರಕೃತಿಯೊಟ್ಟಿಗೆ ನಮಗೆ ಸೇರಲಿಕ್ಕೆ ಉಂಟಲ್ಲ, ಇದು ಒಳ್ಳೆಯ ಹವ್ಯಾಸ ಇದು. ಹಾಗೆ ನಾವು ಸೇರಿದ್ದು. ಹಾಗೆ ಮಾಡಿ ನಮ್ಮಷ್ಟಕ್ಕೆ ನಾವು ಮಾಡ್ತಿದ್ವಿ. ನಮ್ಮಷ್ಟಕ್ಕೆ ಮಾಡಿ ಒಂದು ಎರಡು ಮೂರು ಗಾಳಿಪಟ ಮಾಡಿ ನಾವು ಹಾರಿಸ್ತಾ ಇರುವಾಗಲೇ ಜನಗಳೆಲ್ಲ ಬಂದು ಇಲ್ಲಿ ಅದರ ಅವರು ಸಂತೋಷ ಪಡುವುದನ್ನೆಲ್ಲ ನೋಡಿ ಉಂಟಲ್ಲ, ಭಾರಿ ಖುಷಿ ಆಗ್ತಿತ್ತು ನಮಗೆ. ಎಲ್ಲರೂ ಬಹಳ ಅಪ್ರಿಷಿಯೇಟ್ ಮಾಡ್ತಿದ್ರು. ಮಾಡ್ಲಿಕ್ಕೆ ಅಷ್ಟು ಸುಲಭ ಇಲ್ಲ, ನೀವು ನೋಡಿದ್ರಿ ಅದು ಎಷ್ಟು ಕಾಂಪ್ಲಿಕೇಶನ್ ಉಂಟು. ಹಾಗೆ ಮಾಡ್ತೇನೆ ಅಂತ ಕೈ ಹಾಕಿ ನಿಲ್ಲಿಸಿದವರು ತುಂಬ ಜನ ಇದ್ದಾರೆ. ಆದರೆ ನಾವು ಮಾಡೋದು ಆದರೆ ಇವರ ಉತ್ತೇಜನದಿಂದಾಗಿ ನಮಗೆ ಮತ್ತೆ ಮತ್ತೆ ಹೊಸ ಹೊಸ ಗಾಳಿಪಟಗಳನ್ನೆಲ್ಲ ನಾವು ಮಾಡ್ತಾ ಹೋದ್ವಿ.
तो इंडिया में तो बहुत सारी जगह पे है। गुजरात में तो हमारा हर साल होता है, बारह से दस से बारह फरवरी जनवरी तक Kite Festival होता है, इंटरनेशनल Kite Festival भी होता है उसमें उसमें भी हमने पार्टिसिपेट किया हुआ है।
इधर mangalore आने के बाद में कैसा लगा?
mangalore आने के बाद अच्छा लगा।
पब्लिक का सपोर्ट भी अच्छा है।
हम लोग राजकोट से आए, राजकोट फ्रॉम गुजरात। ये हमारी Kite है। फर्स्ट ऑफ ऑल जो ऊपर ब्लू कलर की Kite है उसे लिफ्टर Kite कहते हो, और उसके नीचे टाइगर Kite है। ये सबसे मेन Kite है वो लिफ्टर Kite. ये सारी Kite मेरे पापा मैन्युफैक्चर करते हैं खुद हमारे घर पे, और हम सारी कंट्री में जा चुके हैं, आउट ऑफ इंडिया, दुबई और सारे हम इवेंट करते हैं ऐसे ही रखे।
एक पतंग में दो तीन दिन लग जाता है। छोटी वाली होती है तो एक दिन में हो जाती है, बड़ी वाली बनाएगा तो छः सात दिन चला जाता है।
Uh, I bring here here uh, police kite and police personnel catching theft, and then I got this leopard or cheetah uh, catching uh, Incredible Hulk.